ಮಂಗಳೂರಿನ ಪಂಪ್ವೆಲ್ ಬಳಿ ಇರುವಂತಹ ಖಾಸಗಿ ಲಾಡ್ಜ್ನಲ್ಲಿ ಕೇರಳ ಮೂಲದ ವ್ಯಕ್ತಿಯೊಬ್ಬರು ಮಲಗಿದಲ್ಲಿಯೇ ಮೃತಪಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು, ಇದೊಂದು ಆತ್ಮಹತ್ಯೆ ಪ್ರಕರಣ ಆಗಿರಬಹುದೆಂಬ ಶಂಕೆ ವ್ಯಕ್ತವಾಗಿದೆ. ಲಾಡ್ಜ್ನ ನೂರ ಇಪ್ಪತ್ತೊಂಬತ್ತನೇ ನಂಬರದ ಕೊಠಡಿಯಲ್ಲಿ ಮಂಚದ ಮೇಲೆ ಈ ವ್ಯಕ್ತಿಯ ಶವ ಪತ್ತೆ. ಐದರ ಹರೆಯದ ಅಬ್ದುಲ್ ಕರೀಂ ಎಂದು ಗುರುತಿಸಲಾಗಿದೆ. ಇವರು ಫಸ್ಟ್ ನ್ಯೂರೋ ಆಸ್ಪತ್ರೆಯ ಬಳಿ ಕೊಡೇಕೆಲ್ ಎನ್ನುವ ಹೋಟೆಲ್ ಹೊಂದಿದ್ರು ಎಂದು ತಿಳಿದು ಬಂದಿದೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಮಂಗಳೂರು ನಗರ police commissioner N Shashikumar ಅವರು ಮೃತದೇಹವನ್ನ ಪರಿಶೀಲನೆ ನಡೆಸಿದ್ದಾರೆ. ಬಳಿಕ ಲಾಡ್ಜ್ ಸಿಬ್ಬಂದಿಯನ್ನ ವಿಚಾರಣೆ ನಡೆಸಿದ್ರು. ಮೃತ ವ್ಯಕ್ತಿ ಸಂಪೂರ್ಣವಾಗಿ ಬೆತ್ತಲಾಗಿ ಮಂಚದ ಮೇಲೆ ಬಿದ್ದಿರುವುದು ನಿಗೂಢವಾಗಿದೆ. ಸಾವಿಗೆ ಕಾರಣ ಏನು ಎನ್ನು ಎನ್ನುವುದು ಇನ್ನಷ್ಟೇ ತಿಳಿದು ಬರಬೇಕಾಗಿದೆ. ದೇಹದ ಮೇಲೆ ಯಾವುದೇ ಗಾಯದ ಗುರುತುಗಳು ಇಲ್ಲ. ಅನುಮಾನಾಸ್ಪದ ಅಸ್ವಾಭಾವಿಕ ಸಾವು ಪ್ರಕರಣವನ್ನ ದಾಖಲಿಸಿ ತನಿಖೆಯನ್ನು ನಡೆಸಲಿದ್ದೇವೆ ಎಂದು ಕಮಿಷನರ್ ಹೇಳಿದ್ದಾರೆ. ಇಲ್ಲಿ ದಾಖಲಾದ ಸಿಸಿಟಿವಿ ಫುಟೇಜ್ ವಶಕ್ಕೆ ತೆಗೆದುಕೊಳ್ಳಲಿದ್ದೇವೆ. ಅಬ್ದುಲ್ ಕರೀಂನನ್ನ ಮಹಿಳೆ ಮತ್ತು ಒಬ್ಬ ವ್ಯಕ್ತಿ ಸಂಪರ್ಕಿಸಿರುವಂತಹ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. ಕಂಕನಾಡಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈ ಬಗ್ಗೆ ತನಿಖೆ ಮುಂದುವರೆದಿದೆ ಎಂದು ಹೇಳಿದ್ದಾರೆ.
ಮಂಗಳೂರು ನಗರದ ಹೊರವಲಯದಲ್ಲಿರುವಂತಹ ಪಂಪ್ವೆಲ್ ಸರ್ಕಲ್ ಹತ್ತಿರದಲ್ಲಿ ಕಂಕನಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಪದ್ಮಶ್ ಅನ್ನುವಂಥ ಸುಮಾರು ಒಂದು ಐವತ್ತೆರಡು ಐವತ್ಮೂರು ವರ್ಷ ವಯಸ್ಸಿನ ಉಪ್ಪಳ ಮೂಲದ, ಉಪ್ಪಳ ಅಂದರೆ ಕಾಸರಗೋಡು ಮಂಜೇಶ್ವರ ಬರುತ್ತೆ, ಉಪ್ಪಳ ಮೂಲದ ಒಬ್ಬ ವ್ಯಕ್ತಿ ಬಂದಿದ್ದಾನೆ. ಸಂಪರ್ಕಕ್ಕೆ ಬಂದಿಲ್ಲ, ಫೋನು ರಿಸೀವ್ ಮಾಡಿಲ್ಲ. ನಂತರದಲ್ಲಿ ಲಾಡ್ಜ್ ಅವರು ವೆರಿಫೈ ಮಾಡಿದಂಥ ಸಂದರ್ಭದಲ್ಲಿ ಆ ಆ ವ್ಯಕ್ತಿ ಏನಿದ್ದಾನೆ ಆ ವ್ಯಕ್ತಿ ಒಂದು ರೂಮ್ ಗಮನಕ್ಕೆ ಬರುತ್ತೆ ಹೋಟೆಲ್ ಅವ್ರಿಗೆ. ನಂತರ ಅವ್ರ ಕುಟುಂಬ ಸದಸ್ಯರು ಅಥವಾ ಅವ್ರು ಏನು ಡೀಟೇಲ್ಸ್ ಕೊಟ್ಟಿದ್ರು ಅದ್ರ ಬೇಸಿಸ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಕಳಿಸಿದ್ದಾರೆ. ಹಂಗಾಗಿ ಒಂದು ಅನುಮಾನಾಸ್ಪದ ಸಾವು ಪ್ರಕರಣವನ್ನು ದಾಖಲು ಮಾಡ್ಕೊಳ್ಳಿ ಅಂತಂದು ಹೇಳ್ತಾರೆ. ಅಬ್ದುಲ್ ಕರೀಮು ಉಪ್ಪಳ ಮೂಲ, ಕಾಸರಗೋಡು ಉಪ್ಪಳ ಮೂಲದವರು. ಇಲ್ಲಿ ಮಂಗಳೂರಲ್ಲಿ ಫಸ್ಟ್ ನ್ಯೂರಲ್ಲಿ ಯಾವುದು ಇಂಜುರೀಸ್ ಆ ರೀತಿ ಏನು ಕಂಡು ಬಂದಿಲ್ಲ. ಬಟ್ ಈ ಸಾವಿಗೆ ಕಾರಣ ಯಾರು ಮತ್ತೆ ಏನು ಅನ್ನುವಂಥದ್ದು ಆ, ಕುಟುಂಬ ಸದಸ್ಯರು ಯಾವುದೇ ಒಂದು ಅನುಮಾನವನ್ನು ವ್ಯಕ್ತಪಡಿಸಲ್ಲ. ಅನುಮಾನಾಸ್ಪದ ಸಾವು ಪ್ರಕರಣ, ಅನುಮಾನಾಸ್ಪದ ಅಸ್ವಾಭಾವಿಕ ಸಾವು ಪ್ರಕರಣವಾಗಿ ತಗೋತಾ ಇದ್ದೀವಿ. ಇದು ಸಿ ಸಿ ಟಿ ವಿ ತಗೋತಾ ಇದ್ದೀವಿ, ಬಿಲ್ಡಿಂಗ್ದು ಮತ್ತು ಲಾಡ್ಜ್ದು ಅದೆಲ್ಲ ಸಿ ಸಿ ಟಿ ವಿ ತಗೊಂತಾ ಇರುವಂಥದ್ದು ಬಗ್ಗೆ ಮಾಹಿತಿ ಹೋಟೆಲ್ ಅವರು ಈಗಾಗಲೇ C C T V verify ಮಾಡಿ ಹೇಳ್ತಾ ಇದ್ದಾರೆ. ಸತ್ಯಾಸತ್ಯತೆ ಏನಿದೆ ಮತ್ತು ಯಾವ ಕಾರಣಕ್ಕೆ ಅವ್ರು ಬಂದವರು ಯಾರು ಅನ್ನೋಂಥದ್ದೆಲ್ಲ ಸಂಪೂರ್ಣ ಇದಾಗುತ್ತೆ. ಇಲ್ಲ, ರೂಮಲ್ಲಿ ಕೆಲವು ಪಾಕೆಟು ಮತ್ತು ಬಟ್ಟೆ ಜೊತೆಗೆ ಕೆಲವು ಟ್ಯಾಬ್ಲೆಟ್ಸ್ ಸಿಕ್ಕಿದೆ. ಆ ಟ್ಯಾಬ್ಲೆಟ್ಸ್ ಯಾವ ಅನ್ನುವಂಥದ್ದೆಲ್ಲ ವೆರಿಫೈ ಮಾಡ್ತಾರೆ. ಸೊ ಈಗ ಪ್ರೈಮ ಫೇಸಿ ನಾವು ಹೇಳಬೇಕು ಅಂತಂದರೆ ಮೋಸ್ಟ್ಲಿ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಲ್ಲಿ ಅವ್ರದ್ದು ಮೊಬೈಲಲ್ಲಿ ಭಾಳ ಸ್ಪಷ್ಟವಾಗಿ ಅವ್ರದ್ದು ಕಾನ್ವ ಇದು ಕಮ್ಯುನಿಕೇಷನ್ ಆಗಿರುವಂಥದ್ದು ಯಾವ ಸಮಯದಲ್ಲಾಗಿದೆ ಮತ್ತು ಎಷ್ಟು ಸರಿ ಆಗಿದೆ ಅನ್ನೋಂಥದ್ದೆಲ್ಲ ಸಿಗುತ್ತೆ ಸ್ಪಷ್ಟವಾಗಿ.